ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಭಾರತದ ಪ್ರಮುಖ ವಿದ್ಯುತ್ ಸ್ಥಾವರ ಸ್ಥಾವರಗಳ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಭಾರತದ ಪ್ರಮುಖ ವಿದ್ಯುತ್ ಸ್ಥಾವರಗಳು. S D F D A P C P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದರ ಮೇಲೆ ಪ್ರಶ್ನೆ ಆಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಭಾರತದ ಪ್ರಮುಖ ವಿದ್ಯುತ್ ಸ್ಥಾವರಗಳು. ಮೊದಲಿಗೆ ಅಣು ವಿದ್ಯುತ್ ಸ್ಥಾವರಗಳ ಬಗ್ಗೆ ನೋಡ್ತಾ ಹೋಗೋಣ. ಅಣು ವಿದ್ಯುತ್ ಸ್ಥಾವರಗಳು: ನರೋರಾ ಅಟಾನಮಿಕ್ ಪವರ್ ಸ್ಟೇಷನ್, ಉತ್ತರ ಪ್ರದೇಶ. ನರೋರಾ ವಿದ್ಯುತ್ ಸ್ಥಾವರ ಅಂತಂದ್ರೆ ಇದು ಉತ್ತರ ಪ್ರದೇಶದಲ್ಲಿ ಕಂಡುಬರ್ತದೆ. ತಾರಾಪುರ್ ವಿದ್ಯುತ್ ಸ್ಥಾವರ, ತಾರಾಪುರ್ ಅಣು ವಿದ್ಯುತ್ ಸ್ಥಾವರ ಮಹಾರಾಷ್ಟ್ರ. ಕಾಕ್ರಪುರ್ ಅಣು ವಿದ್ಯುತ್ ಸ್ಥಾವರ ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತದೆ. Very very important. ಕೂಡುಕುಳಂ ಅಣು ವಿದ್ಯುತ್ ಸ್ಥಾವರ ತಮಿಳುನಾಡು. ಕೈಗಾ ವಿದ್ಯುತ್ ಸ್ಥಾವರ ಕರ್ನಾಟಕ. ಗೋರಖ್ಪುರ್ ವಿದ್ಯುತ್ ಸ್ಥಾವರ ಹರಿಯಾಣ ಅಂಥೇಳಿ. ಗೋರಖ್ಪುರ್ ವಿದ್ಯುತ್ ಸ್ಥಾವರ ಹರಿಯಾಣ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇನ್ನು ಜಲವಿದ್ಯುತ್ ಸ್ಥಾವರಗಳ ಬಗ್ಗೆ ನೋಡ್ತಾ ಹೋಗೋಣ. ಜಲವಿದ್ಯುತ್ ಸ್ಥಾವರ ಬಾಂದ್ರಾ ದರಾ ಭಟ್ಗಾರ್ ಜಲವಿದ್ಯುತ್ ಸ್ಥಾವರ ಮಹಾರಾಷ್ಟ್ರ. ಬೆಲ್ಕಾ, ಬಬೈಲ್, ಮತಾತಿಲ್ ಮತಾತಿಲ್ ಇವೆ ಅಂತಂದ್ರೆ ಉತ್ತರ ಪ್ರದೇಶದಲ್ಲಿ ಕಂಡುಬರುವಂಥ ಜಲವಿದ್ಯುತ್ ಸ್ಥಾವರಗಳು. ಚನಾನಿ ಒನ್, ಜಮ್ಮು ಕೆನಲ್, ಸಲಾಲ್ ಇವೆ ಅಂತಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುವಂಥ ಜಲವಿದ್ಯುತ್ ಸ್ಥಾವರಗಳು. ಇನ್ನು ಇಂದಿರಾ ಸಾಗರ್, ಓಂಕಾರೇಶ್ವರ ಇವೆಂತಂದ್ರೆ ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥ ಜಲವಿದ್ಯುತ್ ಸ್ಥಾವರಗಳು. ಲಿಟ್ಲ ರಂಜಿತಾ ಇದು ಅಂತಂದ್ರೆ ಲಿಟ್ಲ ರಂಜಿತಾ ಇದು ಅಂತಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂಥ ಜಲವಿದ್ಯುತ್ ಸ್ಥಾವರ. ಸಮಾಲ್ ಇದು ಒಡಿಶಾ ರಾಜ್ಯದಲ್ಲಿ ಕಂಡುಬರುವಂಥ ಜಲವಿದ್ಯುತ್ ಸ್ಥಾವರ. ಇನ್ನು ಸೌರ ವಿದ್ಯುತ್ ಸ್ಥಾವರಗಳ ಬಗ್ಗೆ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಸೌರ ವಿದ್ಯುತ್ ಸ್ಥಾವರಗಳು. Bihta solar plant Gujarat, solar park Mithapur ಇವೆಂತಂದ್ರೆ ಇವೆಲ್ಲ ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥ ಸೌರ ವಿದ್ಯುತ್ ಸ್ಥಾವರಗಳು. Bihta solar plant, Gujarat solar park Mithapur ಅಂತೇಳಿ ಇವೆಂತಂದ್ರೆ ಗುಜರಾತ್ ರಾಜ್ಯದಲ್ಲಿ ಕಂಡುಬರುವಂಥ ಪ್ರಮುಖವಾಗಿರುವಂಥ ಸೌರ ವಿದ್ಯುತ್ ಸ್ಥಾವರಗಳು. ಧೀರುಭಾಯ್ ಅಂಬಾನಿ ಸೋಲಾರ್ ಪ್ಲಾಂಟ್ ರಾಜಸ್ಥಾನ ಕಲ್ ರಾಜಸ್ಥಾನದಲ್ಲಿ ಕಂಡುಬರ್ತದೆ. ಸಾಕ್ರಿ ಸೋಲಾರ್ ಪ್ಲಾಂಟ್ ಇದು ಮಹಾರಾಷ್ಟ್ರದಲ್ಲಿ ಕಂಡುಬರುವಂಥ ನೋಡ್ತೀವಿ. ಇನ್ನು ಉಷ್ಣ ವಿದ್ಯುತ್ ಸ್ಥಾವರಗಳ ಬಗ್ಗೆ ನೋಡ್ತಾ ಹೋಗೋಣ. ಉಷ್ಣ ವಿದ್ಯುತ್ ಸ್ಥಾವರಗಳು ಕೋರ್ಬಾ ಇದು ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರ್ತದೆ. ಓಬ್ರಾ, ರಿಹಾಂದ್, ಸಿಂಗ್ರಾವ್ಲಿ, ಪರಿಚಹ, ಹರಿದ್ವಾ ಹರಿದ್ವಗಾಂಜ್ ಅಂಥೇಳಿ ಇವೆಲ್ಲ ಅಂತಂದ್ರೆ ಉತ್ತರ ಪ್ರದೇಶದಲ್ಲಿ ಕಂಡುಬರುವಂಥ ಉಷ್ಣ ವಿದ್ಯುತ್ ಸ್ಥಾವರಗಳು. ಇನ್ನು ತಾಲ್ಚೇರ್ ಇದು ಒರಿಸ್ಸಾ ರಾಜ್ಯದಲ್ಲಿ ಕಂಡುಬರುವಂಥ ಉಷ್ಣ ವಿದ್ಯುತ್ ಸ್ಥಾವರ. ಸಾತ್ಪುರ, ಸಂಜಯ್ ಗಾಂಧಿ ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥ ಉಷ್ಣ ವಿದ್ಯುತ್ ಸ್ಥಾವರಗಳು. ಇನ್ನು ಮೂನ್ ಮೂಂದ್ರಾ ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರ್ತದೆ. ಬಕ್ರೇಶ್ವರ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರ್ತದೆ. ರಾಜೀವ್ ಗಾಂಧಿ ಉಷ್ಣ ವಿದ್ಯುತ್ ಸಾಗರ ಸ್ಥಾವರ ಹರಿಯಾಣದಲ್ಲಿ ಕಂಡುಬರ್ತದೆ. ಇನ್ನು ಕೋಟಾ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಕೋಟಾ ರಾಜಸ್ಥಾನದಲ್ಲಿ ಕಂಡುಬರುವಂಥ ಒಂದು ಉಷ್ಣ ವಿದ್ಯುತ್ ಸ್ಥಾವರ ಅಂತ ಕರಿತೀವಿ. ಈ ಒಂದು ವಿಡಿಯೋದಲ್ಲಿ ಪ್ರಮುಖ ಭಾರತದ ವಿದ್ಯುತ್ ಸ್ಥಾವರಗಳ ಬಗ್ಗೆ ನಾವು ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.